ಹಾಂ, ಮಾತಾಡೋಣ.
ಏನಪ್ಪ?
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು day one in Singapore. Day one ಬಂದಿದ್ದಾಯಿತು. ಇವತ್ತು ಡೇ ಅದ್ರದ್ದೇ ಕಂಟಿನ್ಯೂ.
ರೂಮ್ ಚೆಕ್ ಇನ್ ಆಗಿ
ರೂಮು ಚೆಕ್ ಇನ್ ಆಗಿಬಿಟ್ಟು ವ್ಯಾಲ್ಯೂ ಥಾಮಸ್ ಹೋಟೆಲಲ್ಲಿ ಚೆಕ್ ಇನ್ ಆದ್ವಿ. ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿ ಈಗ ಹೋಗ್ತಾ ಇದ್ದೀವಿ.
ಎಲ್ಲಿಗೆ?
ಗಾರ್ಡನ್ ಬೈ the ಬೇಗೆ ಹೋಗ್ತಾ ಇದ್ದೀವಿ. ಗಾರ್ಡನ್ ಬೈ the ಬೇಗೆ ಅಲ್ಲಿ ಎಮ್ ಬಿ ಎಸ್ ಸ್ಕೈ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಆಮೇಲೆ ಹಂಗೆ ಅಲ್ಲಿ ಗಾರ್ಡನ್ ಬೈ the ಬೇಯಲ್ಲಿ ಕೆಳಗಡೆ ಇರೋದೆಲ್ಲ ನೋಡಿಕೊಂಡು ಬರೋದು.
ನೀನ್ ನೋಡ್ಕೊಂಬಿಟ್ರು ಅವ್ರು ತೋರ್ಸಲ್ವಾ?
ಹಾಂ, ಎಲ್ಲ ನೋಡಿಕೊಂಡು ನಿಮಗೂ ತೋರಿಸ್ಕೊಂಡು ಬರೋದು. ಸೋಮಣ್ಣ, ಏನಾನ ಹೇಳೋಣ?
ಏನು ಗೂಗಲ್ ಪೇ ಮಾಡ್ಬಿಡಿ ನೀವು ಅಲ್ಲಿಂದನ.
ಸೋಮಣ್ಣು ಡೈಲಿ ಒಂದೊಂದು ಡ್ರೆಸ್ಸಪ್ಪ.
ನೋಡ್ರಿ ಸೋಮಣ್ಣ.
ನಿನ್ನೆ ವೈಟು, ಇವತ್ತು ರೆಡ್ಡು.
ಹಾಂ ಹಾಂ
ನೋಡ್ಕೊಳ್ಳಿಗ್ಲೇ, ನಾಳೆ ಗ್ರೀನ್ ಗ್ರೀನ್ ಬರುತ್ತೆ,
ಪಿಂಕು
ಹಾಂ ಇವತ್ತು ಹಾಂ ಇದು ಇದು ಮುಂದಕ್ಕೆ ಮಾಡ.
ಇನ್ನೊಂದ್ ದಿವಸ ಪಿಂಕ್ ಬರುತ್ತೆ, ಬ್ಲ್ಯಾಕ್ ಬರುತ್ತೆ, ಎಲ್ಲ ಫುಲ್ ಕಲರ್ಫುಲ್ ಸೋಮಣ್ಣ ಅವರು.
ಇವಾಗ ನಾವು M B S sky park ಅಲ್ಲಿಗೆ ಬಂದಿದ್ದೀವಿ ಈಗ.
ಎಂಟ್ರಿ
ಹಾಂ, ಎಂಟ್ರಿ ಎಂಟ್ರಿ ಚೆಕ್ ಇನ್ ಎಲ್ಲ ಆಯಿತು. ಟಿಕೆಟ್ಸು ಇದಕ್ಕೆ ಎಂಟ್ರಿ ಟಿಕೆಟ್ ಇದೆ. ಇದೆಷ್ಟು ಐದೂವರೆಯಿಂದ ಆರು ಸಾವಿರ ಬರುತ್ತೆ ಒಬ್ಬೊಬ್ರಿಗೆ. ಹೋಗ್ತಾ ಇದ್ದೀವಿ ಈಗ. ಟಿಕೆಟ್ಸ್ ಎಲ್ಲ ಕೊಟ್ಟು ಚೆಕ್ ಇನ್ ಮಾಡಿದ್ದೀವಿ ಒಳಗಡೆ, ಅಂದರೆ ಒಳಗಡೆ ಬಂದಿದ್ದೀವಿ. ಈಗ ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಹೋದ್ಮೇಲೆ ಸಿಗೋಣ.
ತೋರಿಸ್ತೀವಿ ಮೇಲೆ.
ಹಾಂ, ಇದೇನು ನೋಡ್ತಾ ಇದ್ದೀರಾ? ಇಲ್ಲಿ ಇಲ್ಲಿ ಫೋಟೋ ಹಿಡಿಸ್ತಾರೆ. ಇರೋ ನೋಡಿದೆ.
ಸ್ಟಾರ್ಟ್ ಮಾಡೋದೆ
ಇದೇನು ನೋಡ್ತಾ ಇದ್ದೀರಾ? ಇಲ್ಲಿ ಆ ಹೋಟ್ಲ್ ಮೇಲೆ ನಾವು ಹೋಗೋದು ಈಗ. ಇಲ್ಲಿ ಫೋಟೋ ಹಿಡಿಸ್ತಾರೆ. ನಿಮಗೆ ನಮಗೆ ಬೇಕಂದ್ರೆ ಆಮೇಲೆ ಬಂದ್ಮೇಲೆ ತಗೋಬೋದು, ಇಲ್ಲ ಅಂದರೆ ಇಲ್ಲ ಬಿಡ್ಬೋದು, ಏನು ತೊಂದರೆ ಇಲ್ಲ.
ನೋಡಿ.
ಒಂದು ಒಂದು ಸೆಕೆಂಡ್ಗೆ ಒಂದು ಫ್ಲೋರು ಫುಲ್ ಕಿವಿಗಳೇ ಕಿವಿಯೆಲ್ಲ ಒಂಥರ ಆಗುತ್ತೆ. ಬುರ್ಜ್ ಖಲೀಫಲ್ಲಿ ಹೋಗ್ತಾ ಇರೋ ಫೀಲ್ ಬರುತ್ತೆ ಇವಾಗ. ಹಾಂ ಹಾಂ
ಬುರ್ಜ್ ಖಲೀಫಾ.
ಸ್ಲಿಪ್ ಡಿಸ್ಕ್
ಅಂದರೆ ಇದು ಬುರ್ಜ್ ಖಲೀಫಲ್ಲಿ ಲಿಫ್ಟಲ್ಲಿ ಹೋಗ್ತೀವಲ್ಲ, ಅವಾಗ ಆಗುತ್ತಲ್ಲ ಹಂಗೆ.
ನೋಡಿ. ಬಿ ಒನ್ ಇದೆ ಒಂದು, ಏನು ಎರಡು
ಹೋಯ್ತು, ಅದು ಗೊತ್ತಾಗಲ್ಲ ಇವಾಗ. ನೋಡು, ಕಿವಿ ಕಿವಿಗಳು ಹೋಯ್ತು, ಕಿವಿಗಳು ಹೋಯ್ತು ನೋಡು ಮೇಲ್ಕ.
ಕಾಣಿಸ್ತಾನೆ ಇಲ್ಲ ಗೆಳೆಯರೆ,
ಅಲ್ಲ, ಡೈರೆಕ್ಟ್ ತೋರ್ಸಕ್ಕಲ್ಲ.
ಕಿವಿ
ಏನು ತೋರಿಸ್ತಿಲ್ಲ.
ಕಿವಿ ಕಿವಿ ಒಂಥರ ಆತಾಯ್ತಾ? ಹಾಂ ಹಾಂ ಕಿವಿ ಕಿ
ಆಗ್ತಾ ಇದೆ. ಕಿವಿಯಲ್ಲ ಏನು ಒಂಥರ ಅಲ್ಲ, ಬ್ಲಾಕ್ ಆಗ್ತಾ ಇದೆ.
ಅದೇ ಬ್ಲಾಕ್ ಆತ, ಸ್ಪೀಡಾಗಿ ಹೋಗ್ತಾ ಇರ್ತದಲ್ಲ, ಅದಕ್ಕೆ ಕಿವಿ ಎಲ್ಲ ಬ್ಲಾಕ್ ಆಗೋ ಥರ ಆಗ್ತಾ ಇರ್ತದೆ.
ಹಾ,
ಹೇಳು, ಕಿವಿ ಎಲ್ಲ ಒಂಥರ ಬ್ಲಾಕ್ ಆಗ್ತಾ ಇರುತ್ತೆ.
ಎಷ್ಟು ಸೆಕೆಂಡ್ ಬಂದ್ರೆ
ಸುಮ್ಮನೆ ಯಾಕೆ ಕೇಳಬೇಕು?
ಏನಾ
ಅಲ್ಲ ಗುರು, ಕಿವಿ ಎಲ್ಲ ಬ್ಲಾಕು
ನೋಡಿ, ಬಂದ್ಬಿಟ್ಟು
ಐವತ್ತಾರನೇ ಫ್ಲೋರ್ ಬಂತು.
ನೋಡ್ರಿ.
ನೋಡಿ, ಜಸ್ಟ್ ಟ್ವೆಂಟಿ ಸೆಕೆಂಡ್ಸ್ ತರ್ಟಿ ಸೆಕೆಂಡ್ಸ್ಗೆಲ್ಲ ಐವತ್ತೇಳು ಫ್ಲೋರ್, ಐವತ್ತಾರು ಫ್ಲೋರ್ ಬಂದ್ಬಿಟ್ವಿ.
ಅಷ್ಟು ಬೇಗ ಬಂದ್ಬಿಟ್ರೆ ಐವತ್ತಾರನೇ ಫ್ಲೋರ್ಕ. ಹಾಂ, ಟ್ವೆಂಟಿ ತರ್ಟಿ ಸೆಕೆಂಡ್ಸ್ ಎಲ್ಲ ಬಂದ್ಬಿಟ್ರಿ. ಹಾಂ,
ಎಂಟ್ರಿ ಅವ್ರವ್ರ. ಆ ಹಾ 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 ನೋಡಿ ಗೆಳೆಯರೇ, ಐವತ್ತೇಳು ಫ್ಲೋರ್ ಮೇಲಿದ್ದೀವಿ.
ಐವತ್ತೇಳನೇ ಫ್ಲೋರು ನೋಡಿ, ಸಿಂಗಾಪುರ.
ಸಿಂಗಾಪುರ. ಆವಾಗ ಸಿಂಗಾಪುರ ರಾಜಾಕುಳ್ಳ ಸಿನಿಮಾದಲ್ಲಿ ಕೇಳಿದ್ದು, ಇವಾಗ ಸಿಂಗಾಪುರದಲ್ಲಿ ನೋಡಕ್ ಬಂದಿದ್ದೀವಿ.
ಫುಲ್ಲು ಸಿಂಗಾಪುರ ನೋಡಿ ಹೆಂಗೈತೆ ನೋಡು ನೋಡಿ ಸೋಮಣ್ಣ, ಇಲ್ಲಿಂದ ವ್ಯೂ ಹೆಂಗದೆ. ಇನ್ನ ಆ ಕಡೆ ಹೋಗೋಣ ಬರ್ರಿ,
ಅಲ್ಲಿ ನೋಡಿ ಹೆಂಗಿದೆ, ಒಳ್ಳೊಳ್ಳೆ ಬಿಲ್ಡಿಂಗ್ ಇದೆ, ಎಲ್ಲಿ ನೋಡ್ರಿ ಬಿಲ್ಡಿಂಗ್. ಗಿರಿ ಮೇಲೆ ಹೋಗಲ್ವಾ?
ಹೋಗೋಣ ಹೋಗೋಣ,
ಹೋಗ್ಬೋದಾ ಅಥವಾ ಅಲವ್ ಅಲವ್ ಇದೆ ಹೆಂಗೆ?
ಹೋಗ್ಬೋದು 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 ಹೋಗ್ಬೋದು.
ಇನ್ನ ಮೇಲಿದೆ, ಫಿಫ್ಟಿ ಸೆವೆನ್ ಫ್ಲೋರ್ ಅದು.
ಸಿಂಗಾಪುರಲ್ಲಿ ವೆರಿ ಇಂಪಾರ್ಟೆಂಟ್ ಜಾಗ ಅಂದರೆ ಅಲ್ಲೊಂದಿದೆ ನೋಡಿ, ಝೂಮ್ ಮಾಡಲ್ಲಿ ಲಯನ್, ಲಯನ್ ಮೌತಲ್ಲಿ ವಾಟರ್ ಬರ್ತಾ ಇದೆ ನೋಡಲ್ಲಿ, ಅದು ಕಾಣಿಸ್ತಾ ಇಲ್ಲ
ಯಾವ್ದಾ? ಎಲ್ಲಿ? ಎಲ್ಲಲ್ಲೇ?
ನೋಡೋಣ ಅಲ್ಲಿ ರೈಟ್ ಸೈಡ್.
ಓ ಕಾಣಿಸ್ತ ಗೆಳೆಯರ, ತೋರಿಸಿ ನೋಡಿ. ಹಾ ಇದೆ.
ಹಾ, ಇದು ಸಿಂಗಾಪುರಕ್ಕೆ ಬಂದ್ಬಿಟ್ಟು ಅಲ್ಲೊಂದು ಫೋಟೋ ಹಾಕಿಲ್ಲ ಅಂದ್ರೆ ನೀವು ಸಿಂಗಾಪುರ್ಗೆ ಬಂದಿಲ್ಲ.
ಹಾ
ಹಾ, ಯಾವುದು? ಹಾಂ ಹಾಂ, ಲೂಯಿಸ್ ವಿಟನ್ ಶೋರೂಮ್ ನೋಡಿ.
ಅದೆಲ್ಲ ಬಡವ್ರದ್ದು, ಸಾಹುಕಾರದು, ನಮ್ಗೆ ಯಾಕ?
ಹಾಂ, ಹೋಗಿ ನೋಡೋಣಪ್ಪ ಹೆಂಗೈತೆ ಏನು ಎತ್ತ ಅಂತ.
ನಾವು ಬಡವರು, ಬಡವ್ರದು ನೋಡ್ಕೊಂಡಿರೋಣ.
ಹಾಂ, ಇಲ್ಲಿ ತಲೆ ಇದಾರ ತಗೊಂತಾರೆ ದೊಡ್ಡವರು.
ಹಾ ಏನ
ತಗೊಂತಾರೆ.
ಏನ
ಲೂಯಿಸ್ ವಿಟನ್ ಅಣ್ಣ ಶೂ.
ಸುಮ್ ಸುಮ್ನೆ ಎಲ್ಲ ಹೇಳ್ಬೇಡ ಪಾಪ.
ಹಾಂ, ಏನು ನಾವು ಹಂಗೆಲ್ಲನ ಹೇಳ್ಬಿಟ್ಟಿಯ, ಆಮೇಲೆ ಇದಕ್ಕನ ಹೋಗಿ ತಗೊಂಬಿಡ್ತಾನೆ.
ನೋಡ್ರಿ, ಇಲ್ಲಿ ಇಲ್ಲಿಗೆ ಕೈಯಲ್ಲಿ ಎರಡು ಗಾಯ ಬಂದಿದೆ, ನಾವು ಮನೇಲೆ ಎಷ್ಟಿರುತ್ತೆ
ಹಾಂ, ಆ ಗಾ ಆ ಗಾಯದ ಪ್ರೈಸ್ಗಳೆಲ್ಲ ಕೇಳಬಾರ್ದು ನೀವು. ಡೈಮಂಡ್ ಅದು, ಅದು ಒಂದು ವೈಟ್ದು. ಏನಣ್ಣ ಫುಲ್ಲು ಬಿಸಿ ಇಲ್ಲಿ, ಶೆಕೆಕ ಬೆವ್ತೋತಾ ಇದ್ದೀರಿ. ಇಲ್ಲಿಂದ ತೋರ್ಸು, ಇಲ್ಲಿ ನೋಡು ಮೇಲೆ, ಇದು ಚೆನ್ನಾಗದೆ ಇದು.
ಎಲ್ಲಿ
ಅಲ್ಲ
ನೋಡ, ಏಯ್
ಇದು ವ್ಯೂ ತೋರ್ಸು.
ಏನಾಗಿರಿ
ಹಾಂ ಹೇಳಣ್ಣ,
ನೋಡ್ದಾ ಸಿಂಗಾಪುರ?
ನೋಡ್ತಾ ಇದ್ದೀರಪ್ಪ ಇಲ್ಲಿಂದ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ.
ಆ
ಬೆವರಂತೂ ಕಿತ್ಕೊಂಡು ಬರ್ತಾ ಇದೆ ಎಲ್ಲ ಕಡೆಯಿಂದ. ನೋಡ್ಸು ಇಲ್ಲಿಂದ ಬಾ, ಇಲ್ಲಿ ಮುಂದೆ ಮುಂದೆ ಬಾ ನೋಡಿ, ಇಲ್ಲಿಂದ ವ್ಯೂ ತುಂಬ ಚೆನ್ನಾಗೈತೆ.
ಈ ಕಡೆ ಎಲ್ಲ ಹೆವಿ ಸೆಕೆ.
ಇಲ್ಲಿ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗೈತೆ. ಇದು ಫಸ್ಟ್ ಫ್ಲೋರು ಮೇಲೆ.
ಐವತ್ತ ಏಳನೇ ಫ್ಲೋರ್ ಅಲ್ಲ ಇದು?
ಹಾಂ, ಐವತ್ತೇಳು ಪ್ಲಸ್ ಮೇಲೆ ಒಂದು ಎರಡು ಫ್ಲೋರ್, ಐವತ್ತೆಂಟು ಐವತ್ತೊಂಬತ್ತನೇ ಫ್ಲೋರು, ಅರವತ್ತನೇ, ಹಾಂ ಅರವತ್ತು ಫ್ಲೋರ್ ಇಟ್ಕೋ.
ಐವತ್ತೊಂಬತ್ತು ಅರವತ್ತು ಫ್ಲೋರಲ್ಲಿ ಈಜೊಡಿತಾ ಇದ್ದಾರೆ.
ಹಾಂ,
ಕ್ಲೈಮೇಟ್ ಹೆಂಗೈತೆ ಬೇಕಂದ?
ಕ್ಲೈಮೇಟು ಮಕ್ಕಳು ನೋಡು ಇಲ್ಲೆಲ್ಲರಿಗೂ ಕಿತ್ಕೊಂಡು ಕಿತ್ಕೊಂಡು ಉರಿತ.
ಅಲ್ಲೋಡು ಸೂರ್ಯ, ನಿಂಗೆ ಒಳ್ಳೇದಾಗುತ್ತೆ.
ಏ ಸೂರ್ಯ, ಏ ಸೂರ್ಯ ಅಂತ ಹೇಳ್ಬೇಕಿನ್ನು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಹಾಂ, ಫುಲ್ಲು ಅಂದ್ರೆ ಟೆಂಪ್ರೇಚರ್ ಇಲ್ಲ ಅಷ್ಟೈತೆ. ಹ್ಞೂ ಫುಲ್ಲು.
ಹೆವಿ ಸೆಕೆ.
ಹ್ಞೂ ಇಲ್ವಾ ದೊಡ್ಡವ್ರು ಅವರೇ ಬಾಯ್ಲಿ, ಏನೋ ದೊಡ್ಡವ್ರದ್ದು ಒಂದೆರಡು ಅನಿಸಿಕೆ ಕೇಳೋಣ ಬಾಣ, ಮಾತಾಡೋಣ ಒಂದೆರಡು ಮಾತು.
ಏನಣ್ಣ, ಏನ ಸುಡ್ತಾ ಇದ್ದ?
ಹಾಂ, ಸೋಮಣ್ಣವರು ಒಂದೆರಡು ಮಾತಾಡ್ತಾರೆ.
ಏನ್ ಸಖತ್ ಬಿಸ್ಲಪ್ಪ,
ಹ್ಞೂ,
ಹಾ
ಸಖತ್ ಬಿಸ್ಲು ನಮ್ ಕಡೆನೆ.
ಹೆಂಗೈತಣ್ಣ ಇವಾಗ ಎಮ್ ಬಿ ಎಸ್ ಪಾರ್ಕು ಇಲ್ಲಿ ಮೇಲೆ ಬಂದಿದ್ದೀರಿ, ಹೆಂಗೈತೆ ನೋಡು ಹೇಳು.
ಹಾ ಹಂಗೆ ಐತೆ,
ಏನ್ ಹೆಂಗೈತೆ? ಸುಡ್ತಾ ಐತೆ ಅಷ್ಟೇ,
ಸುಡ್ತಾ ಐತೆ ಅದಿರ್ಲಿ, ನೋಡೋದಕ್ಕ ನೋಡೋದಕ್ಕೆ ಹೆಂಗೈತೆ ಹೇಳ.
ಸುಡ್ತಾ ಐತೆ, ಕಣ್ ಬಿಡಕ್ ಆಗ್ತಾ ಇಲ್ಲ. ನೋಡೋದಕ್ ಚೆನ್ನಾಗಿದೆ,
ನೋಡಕ್ ವ್ಯೂ ಐತೆ.
ಹಾಂ, ನೋಡೋದು ತುಂಬ
ಮಳೆ ಬಂದಾಗ ಇನ್ನೂ ಚೆನ್ನಾಗಿದೆ. ಆ ಕಡೆ ಇನ್ನೂ ಚೆನ್ನಾಗಿದೆ. ಆ ಕಡೆ ತಣ್ಣಗೆ ನೀರು, ಸ್ವಿಮ್ಮಿಂಗ್ ಪೂಲ್ ಆಡ್ತಾ ಇದ್ದಾರೆ, ಅದೆಲ್ಲ ಚೆನ್ನಾಗಿದೆ.
ಆ ಆ ಹ್ಞೂ ಹಾಂ ವ್ಯೂ ಎಲ್ಲ ಚೆನ್ನಾಗೈತೆ.
ನೋಡಿ ಗೆಳೆಯರೇ, ಇಲ್ಲಿ ಐವತ್ತೇಳನೇ ಫ್ಲೋರಿಂದ ನೆಕ್ಸ್ಟ್ ಅಲ್ಲಿ ಹೋಗ್ತೀವಿ. ಅಲ್ಲಿ ಸಿಂಗಾಪುರಲ್ಲಿ ಇದೇ ಫೇಮಸ್ ಗಾರ್ಡನ್ನು. ಅಲ್ಲೋ ಹತ್ರ ಹೋಗಿ ತೋರಿಸ್ತೀವಿ ತೋರಿಸ್ತೀವಿ ಆಮೇಲೆ. ಇಲ್ಲೆಲ್ಲ ಹೆವಿ ಜನ, ಇಲ್ಲೆಲ್ಲ ಜನ ಜಾತ್ರೆ. ಏನೇನು ಗಿರಿ ಇದು?
ಹಾಂ, ಇದೇ ಮರೀನಾ ಬೇ ಕೆಳಗಡೆ ಇರೋದೇ ನೋಡು, ಕೆಳಗಡೆ ಇರೋದು ನೋಡು, ಅದು ಕ್ಲೌಡ್ ಫಾರೆಸ್ಟ್.
ಏನೇನಿದ? ಯಾವ್ದು ಮರೀನಾ ಬೇ?
ಅದು ವೈಟ್ ಕಲರ್ ಏನು ಕಾಣಿಸ್ತಾ ಐತಲ್ಲ ಅದು ಕ್ಲೌಡ್ ಫಾರೆಸ್ಟು.
ಹಾಂ ಹಾಂ,
ಇದು ಅದೇನೋ ಯಾವ ಥರ ಕಾಣಿಸ್ತದೆ ಹೇಳಿ ನಿಂಕ?
ಛತ್ರಿ ಇನ್ನೇನು ಹಂಗೆ ಇರೋದ?
ಛತ್ರಿ. ಹಾಂ, ಇದಕ್ಕೂ ನೈಟ್ ಟೈಮು ಲೈಟಿಂಗ್ಸ್ ಹಾಕ್ತಾರೆ, ಸೂಪರ್ ಆಗಿರ್ತದೆ ನೋಡೋಕ.
ಆಮೇಲೆ ಫೋ
ಇವಾಗ ನಾವು ಇದು ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು ನೆಕ್ಸ್ಟು ಕ್ಲೌಡ್ ಫಾರೆಸ್ಟ್ಗೆ ಹೋಗಿ ವೈಟ್ ಕಲರು.
ಹಾಂ
ಆಮೇಲೆ ಕತ್ಲಾಗಷ್ಟರಲ್ಲಿ ಈ ಕಡೆ ಬಂದರೆ ಛತ್ರಿಗಳಿಗೆಲ್ಲ ಲೈಟ್ ಹಾಕಿರ್ತಾರೆ, ಅದನ್ನ ನೋಡ್ಬೋದು.
ಸರಿ ಬಾ ಹೋಗೋಣ ಕೆಳಗಡೆ.
ಹೇಳೋಣ ಏನಣ್ಣ,
ನಾವೇನು ಹೇಳೋದು, ರಿಪೀಟೆಡ್.
ರಿಪೀಟೆಡ್ ಎಲ್ಲ ಹೋಗ್ತೀವಿ.
ಟಾಟಾ.
ಒಳ್ಳೆ ಚೆನ್ನಾಗಿದೆ ಒಟ್ಟಿನಲ್ಲಿ. ಬಂದವರು ಇಲ್ಲಿ ವಿಸಿಟ್ ಮಾಡಿ. ಇಲ್ಲಿ ವಿಸಿಟ್ ಮಾಡಿದ್ರೆ ಏನಂದರೆ ಇಡೀ ಸಿಂಗಾಪುರು ಅಂದರೆ ಇದ್ರ ಇಡೀ ಸಿಂಗಾಪುರ್ ನಿಮ್ಗೇನು ಅಷ್ಟು ಕಿಕ್ಕಿಲ್ಲ, ಇಲ್ಲಿ ಈ ಮರೀನಾ ಬೇನೆ ಕಿಕ್ಕಿರೋದು ನೋಡೋದಕ್ಕೆ, ಬಿಲ್ಡಿಂಗ್ಗಳಾಗಲಿ ಮಾ ಮೇ ಹಾಂ ಮರೀನಾ ಬೇ.
ಸಿಂಗಾಪುರಲ್ಲಿ ಮೇನ್ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಇದೆ.
ಹಾಗಾಗಿ ನೀವು M B S sky park ನೀವು ಬಂದರೆ ಎಲ್ಲ ಕಾಣಿಸುತ್ತೆ ನೀಟಾಗಿ. ಹಾಗಾಗಿ ಇದನ್ನು ವಿಸಿಟ್ ಮಾಡಬೇಕು.
ಏನಾಗಿದೆ?
ಅಣ್ಣ
ಏನೋ ಏನೋ ಹೇಳ್ಬೇಕು ಅಂತ ಹೇಳು.
ಓದ್ತಾ ಇದ್ದೀರಿ ನೋಡು, ಇವಾಗೆಲ್ಲ ಇದು ಎಮ್ ಬಿ ಎಸ್ ಮುಗಿಸ್ಕೊಂಡು ಕೆಳಗಡೆ ಓದ್ತಾ ಇದ್ದೀರಿ ನೋಡು.
ಹ್ಞೂ
ಬರೋರು ಯಾರಿದ್ರು ಎಲ್ಲಿ ಜ್ಯೂಸ್ ಕುಡ್ದಲ್ಲ ಎಷ್ಟಲ್ಲಿ?
ಸಾವಿರದ ನೂರು ರೂಪಾಯಿ
ಜ್ಯೂಸ್ ಸಾವಿರದ ನೂರು ರೂಪಾಯಿ ಒಂದು.
ಸಾವಿರದ ನೂರು ರೂಪಾಯಿ ಜ್ಯೂಸು.
ಹಾ
ಅದಕ್ಕೆ ನೋಡಿ ಬರೋರು ಅಲ್ಲ, ಕುಡಿಯೋ ಶಕ್ತಿ ಇರೋರು ಕುಡೀರಿ ಅಲ್ಲ ಹೇಳೋದು.
ಏಯ್ ಕುಡಿದ್ರಿ ನಾವು.
ಹಾಂ, ನೀವು ಕುಡಿದ್ರಿ ಬಿಡಿ. ಹಾಂ, ಆದಷ್ಟು ಯಾರು ಬರೋರು ಇಲ್ಲಿಗೆಲ್ಲ ನೋಡಿ, ನಿಮ್ಮ ಕೈಯಲ್ಲ ಆದರೆ ಒಂದು ವಾಟರ್ ಬಾಟಲ್ನ ಕ್ಯಾರಿ ಮಾಡಿ.
ನಾನು ಕುಡ್ದೆ.
ವಾ ಹಾಂ, ಒಂದು ಒಂದು ಜ್ಯೂಸ್ ಬಂದು ಸಾವಿರ ಚಿಲ್ಲರೆ ಇದೆ ಇಲ್ಲಿ.
ಫ್ರೋಸನ್ ಕಾಕ್ಟೇಲ್ ಜ್ಯೂಸು ಸಾವಿರದ ನೂರು ರೂಪಾಯಿ ನಾವು ಕುಡ್ದಿದ್ದು.
ಹಂಗಾಗಿ ಒಂದು ವಾಟರ್ ಬಾಟಲ್ ಕ್ಯಾರಿ ಮಾಡಿದ್ರೆ ನಿಮಗೆ refill refill stations ಇರುತ್ತೆ, ರೀಫಿಲ್ದು ರೀಫಿಲ್ ಮಾಡ್ಕೋಬೋದು.
I think right side ನೋಡಿ, ಇದೇ
ಈಗ ನಾವು ಹೋಗಿದ್ದು ಇಲ್ಲಿಗೆ, ಈ ಹೋಟೆಲ್ ಮೇಲೇ ಹೋಗಿದ್ದಿದ್ದು.
ನಾವು ಹೋಗಿದ್ದು ಇಲ್ಲಿ.
ಹ್ಞೂ, ಇವಾಗ ನಾವು ಹೋಗಿದ್ದಿದ್ದು ಇದೇ ಹೋಟೆಲ್ ಮೇಲೆ. ಈ ಹೋಟೆಲ್ ಮೇಲೆ ಇಲ್ಲಿ ಈ ತುದಿಗೆ ಹೋಗಿದ್ದಿದ್ದು, ಇಲ್ಲಿ ಹೋಗಿದ್ದಿದ್ದು ನೋಡಿ. ಸೋಮಣ್ಣಂದು ಫೋಟೋ ಶೂಟ್ಸು ಮೇಲೆ ಹೋಟೆಲ್ಲು ಹೋಗಿದ್ದಿದ್ದು. ಈಗ ಕ್ಲೌಡ್ ಫಾರೆಸ್ಟ್ಗೆ ಹೋಗ್ತಾ ಇದ್ದೀವಿ.
ಹಾಂ, ಏನಾಗಿದೆ?
ಆಯ್ತಪ್ಪ, ಏನು ಹೇಳು ಅಂದರೆ ನಿಂಗೆ ವ್ಲಾಗು ಮಾಡಬಾರ್ದು ಅಂತ ಹೇಳ್ಬಿಡು, ಮಾಡಲ್ಲ ಆಯಿತು.
ಏನ
ಹಾಂ ನೋಡಿ ಗೆಳೆಯರೆ, ಇವಾಗ ಕ್ಲೌಡ್ ಫಾರೆಸ್ಟ್ ರೀಚ್ ಆಗಿದ್ದೀವಿ, ಇವಾಗ ಬಂದಿದ್ದೀವಿ ಇಲ್ಲಿ. ಈಗ ಒಳಗಡೆ ಹೋಗ್ಬೇಕು. ಕ್ಲೌಡ್ ಫಾರೆಸ್ಟ್ ಅದು, ಇದು ಫ್ಲವರ್ ಡ್ಯಾಮು ಅಂತ. ಫಸ್ಟ್ ಇದಕ್ಕೆ ಹೋಗ್ಬಿಡೋಣ, ನೋಡಿ ಅಣ್ಣ ಒಳಗೆ ಹೋಗೋಣ ಇದಕ್ಕೆ.
Hi, just prepare your tickets here. Inside, prepare your tickets.
Yeah, all tickets in one phone.
It will be scanned inside. Flower Dome.
ಹಾಂ ಯಾ,
ಹೂವ
ಅದೇ ಓಪನ್ ಆಗಿ
ಹೂಗಳು ನೋಡೋಕ್ಕೋಸ್ಕರ ಬಂದಿರೋದು
ಹಾಂ
ನೋಡಿ ಗೆಳೆಯರೆ.
ಸಿಂಗಾಪುರ ಹೂವು, ಮಲ್ಲಿಗೆ ಶಾಮಂತಿಗೆ ಕನಕಾಂಬ್ರ, ಮಲ್ಲಿಗೆ ಶಾಮಂತಿಗೆ ಕನಕಾಂಬ್ರ ಕಾಕಡ.
ಇದ್ರಾಗ ಯಾವ್ದ್ರಾಗ ಅಣ್ಣ? ಏಯ್, ಇವಾಗ ಯಾವ್ದ್ರಾಗ ಒಂದೇ ಹೆಸ್ರು ಹೇಳಲ್ಲ. ಏಯ್,
ಯಾವ್ದ್ರಾಗ
ಈ ಅಷ್ಟು ಹೂವಾದಾಗ ಯಾವ್ದಾನ ಒಂದೇ ಹೆಸ್ರು ಹೇಳು.
ಅಪ್ಪ ನಮ್ಗ ಗೊತ್ತಿರೋದೇ ಕೆಲವು.
ನೋಡಿ ಗೆಳೆಯರೆ, ಇದೇ ಫ್ಲವರ್ ಡೆಮೋ, different different types of flowers ಇದೆ.
ಬಾಯಿಲಿ ಇದ್ರಾಗ ಈಗ ಈಗ ಇವ್ರು ಈ ಊರ್ದ ಹೆಸರು ಬೇಡ ನಮ್ಕ, ಇಲ್ಲಿ ಹೂಕ್ಕ ನಮ್ಮೂರ ಹೆಸರು ಹೇಳೋಣ.
ಹಾಂ, ಹ್ಞೂ ಹೇಳು ನೋಡೋಣ.
ಹಾ ನೋಡಲ್ಲಿ ಚೆಂಡು ಹೂವು ಐತೆ ನೋಡಲ್ಲಿ.
ಹಾಂ, ಚೆಂಡು ಹೂವ. ಹಾಂ, ಇದೆ ನೋಡಲ್ಲ ನೋಡಿ ಗೆಳೆಯರು, ಚೆಂಡು ಹೂವ, ಚೆಂಡು ಹೂವ. ಇನ್ನ ಹೇಳು, ಇದೇನಂತೀಯ? ಇದನ್ನೇನಂತೀಯ?
ಇದು ಏನು ಗೊತ್ತಿಲ್ಲ.
ಇದು ಕಾಂಗ್ರೆಸ್
ಇದು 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 ಕಾಂಪ ಅಲ್ಲಣ್ಣ, ಕಾಂಪೌಂಡ್ಗಳಗ ಕಾಂಪೌಂಡ್ಗಳಿಗೆ ಹಾಕ್ತಾರೆ ನೋಡು.
ಕಾಂಪೌಂಡ್ ಮೇಲೆ ಬೆಳೀತಿರ್ತಲ್ಲ ದೊಡ್ಡ.
ಹಾ, ಅದನ್ನ ಸ್ವಲ್ಪ ಹೈಬ್ರಿಡ್ ಮಾಡ್ಬಿಟ್ಟವ್ರೆ.
ಯಾರ ನಿಜ ಅನ್ಕೊಂಬೇಕು ನೀನು ಹೇಳೋದೆಲ್ಲ.
ಹಾ
ಹಾಂ, ಇದೇನಂತೀಯಪ್ಪ ಇದು? ಈ ಗಿಡ, ಇದು
ಯಾವುದು ಇದು? ಶೋ ಗಿಡ,
ಶೋ ಗಿಡ
ಆಸ್ಟ್ರೇಲಿಯಾದಿಂದ ತಂದಿಕ್ಕಿರೋದಂತೆ ನೋಡು ಗಿಡಗಳು, ಅಲ್ಲಿನ ಗಿಡಗಳು. ನಮ್ಮೂರ್ ಗಿಡಗಳು ಎಲ್ಲಿರ್ತವೆ?
ನೋಡಿ ಗೆಳೆಯರು, ಇದು ಫುಲ್ಲು ಅಲ್ಲಿ ನೋಡಿ, ಕುದುರೆ ನೋಡಿ ಅಲ್ಲಿ ಯಾವ್ದಾರ ಮಾಡಿದ್ದಾರೆ, ರೂಟ್ಸ್ ಏನೋ ಮಾಡಿದ್ದಾರೆ.
ಅದೇನು ಹಾಕಿದ್ದಾರೆ.
ಏನು ಗಿಡ ಇದು?
ಇದು ಮಾರಿಗೋಲ್ಡ್.
ಮಾರಿಗೋಲ್ಡ್, ಚೆಂಡು ಹೂವ.
ಹ್ಞೂ
ಏ ಮಾರಿಗೋಲ್ಡ್ ಅಲ್ಲ ಲೇ, ಇದೇನು ಹಾಕೋರು ನೋಡಲ್ಲ. ಏ ಟಾರ್ಗೆಟ್ಸ್ ಸನ್ಕೀಸ್ ಅಂತೆ,
ಅವ್ರು ಅವರು ಅವ್ರ ಊರು ಹೂವು ಹೆಸರು ಅವ್ರ ಊರ್ಕ. ನಮ್ಮ ನಾವು ಏನಂತೀರಿ ಇದನ್ನ? ಚೆಂಡು ಹೂವು ಅಂತೀರಿ.
ಚೆಂಡು ಹೂವ ಅಷ್ಟೆ. ಈ ಚೆಂಡು ಹೂವ ನೋಡೋಕೆ ಕರ್ಕೊಂಡ್ ಬಂದಿದ್ಯಾ ಏನಾ?
ಹಾಂ ತೋರ್ಸು ಫ್ಲವರ್ ಡ್ಯಾಮ್ ಹೆಂಗೈತೆ ಅಂತ.
ಯಾವ್ದಾ?
ಅದು
ಏನದು? ಏನು ಏನಿದು?
ಅದೇ ಇದು ಸೌತ್ ಆಫ್ರಿಕನ್ ಗಾರ್ಡನ್ ಅಂತೆ.
ಹಾ,
ಇದು ಇದು ನಮ್ಮ ಕಡೆ ಎಲ್ಲಿ ಸಿಗ್ತದೆ, ಎಲ್ಲಿ ಕಾಣಿಸ್ತದೆ ಹೇಳಿ ಹೂವು?
ಇದೇ ತರ ಬಳ್ಳಿಗಳು ಬರ್ತವೆ ನೋಡು, ಕೆರೆ ಕುಂಟೆ ಬಳ್ಳಿ.
ಹಾಂ, ಬಳ್ಳಿಗಳು ಕೆರೆ ಕೆರೆಗ ಕುಂಟಾಗ.
ಹಾ,
ಎಲ್ಲ ವ್ಯವಸ್ಥೆ ಹೆಂಗಿತ್ತು?
ಏಯ್ ಗಿರಿಧರ್, ಇಲ್ಲಿ ನೋಡ್ ಬರ ಇಲ್ಲ ಕಂದ. ಏನ್ ಎಲ್ಲ ಒಂದೇ ಕೈಯಾಗ ಅವ್ರವರೆಲ್ಲ
ಹಾ ನಡಿ
ಬ್ಯಾಗ್ ಇಟ್ಕೊಂಡವನ. ಟ್ರಿಪ್
ಬಾ ಹೋಗ್ಲಿ.
ಸರಿಯಾಗಿ ಕೊಟ್ಟವಳೆ ಮಂಜನ್ಗೆ.
ಏನ್ ನೋಡ್ತಾ ಇದೀಯಾ
ಫೋಟೋ ಹಿಡ್ಕಂತವ್ರೆ ಪಾಪ ಇರು.
ನೀನ್? ಇಡ್ಸ್ಕೊಂತಿ ಹಂಗೆ? ಗೆಳೆಯರೇ, ಇಲ್ಲಿ ಬಂದ್ರಿ ಒನ್ಲಿ ಹೆಣ್ಮಕ್ಳಿಗೆ ಹೂವು ನೋಡೋಕೆ ಲಾಲ್ ಬಾಗ್ ಇದ್ದಂಗೆ ಬರೀ ಹೂವುಗಳೇ, ಬೇರೆ ಇನ್ನೆಂಥದಿಲ್ಲ.
ಚೆನ್ನಾಗೈತೆ.
ಹೂವುಗಳಲ್ಲಿ ಫೋಟೋ ಶೂಟ್ ನಡೀತಾ ಇರುತ್ತೆ ನೋಡ್ರಿ, ಬರೀ ಫೋಟೋ ಶೂಟೆ.
ಆದ್ರೆ ಎಲ್ಲ ನಮ್ಮೂವ ನಮ್ಮೂವ ಇವ್ರು ಎಲ್ಲ ಸೇಮ್ ಸೇಮೇ. ಹಾ ಇದು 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 ಅಣ್ಣ, ಈ ಹೂದೇ ಸರಿ ಅಲ್ಲ ಅಣ್ಣ, ಇದೇ ಹೂವು ಏನೇ
ಸೇಮ್ ಎಲ್ಲ ಡಿಫ್ರೆಂಟ್ ಆಗೈತೆ. ಇಲ್ಲಿ ಎಲ್ಲ ಎಲ್ಲ ಬೆಟ್ಟದ ಹೂವು ಆಯ್ತಾ?
ಗಣಗ್ಲುವ.
ಗಣಗ್ಲೂವ ಗಣಗ್ಲೂವ.
ಗಂಡ್ಗ್ಲೂವ. ಹಾ,
ಬಟ್ ನಮ್ ಕಡೆ ಇದು ಬೇರೆ ತರ ಇರುತ್ತೆ.
ಹಾ, ಇದು ಶಾಮಂತಿಗೆ ಎಲೆ ಇದು.
ಶಾಮಂತಿಗೆ ಎಲೆ, ಶಾಮಂತಿಗೆ ಎಲ್ಲ ಇದು ಬೇರೆ ಎಲ್ಲ ಬರುತ್ತೆ.
ಅಲ್ಲ ಗೊತ್ತಿಲ್ಲ, ಆಮೇಲೆ ಬೈಬೇಡ್ರಿ ಯಾರನ್ನು.
ಹೂವ ಗಂಡ್ಗ್ಲೂವ ಇದು ಬೇರೆ ಇದು ಬರುತ್ತೆ ಅದು.
ಅಣ್ಣ
ಗಿರಿ ಇದ್ ನೋಡು ಗಿರಿ, ಮಸ್ತ್ ಇದೆ, ಮಸ್ತ್ ಇದೆ. ಸೋಮಣ್ಣ ಹೆಂಗಿದೆ? ಮಸ್ತಾಗಿದೆಯಲ್ಲ?
ಹಾ, ಅದ್ ಯಾವ ಹೂವ ಕೇಳು, ಅವ್ನ್ ಕೇಳು.
ಅದಕ್ಕೆ ಆ ಹೂಕೋಸದು ಹೂಕೋಸದು ನೋಡಿ ಗೆಳೆಯರೆ.
ಅಯ್ಯಯ್ಯ, ಅಲ್ಲೋಗ ಅಲ್ಲೋ ಹೋಗ್ ಕೇಳು.
ಇದೇನ್ ಫ್ಲವರ್ ಬಾಸಮ್ ಅಲ್ಲ, flower flower demo,
ಹಾ
flower demo ನೋಡಿ ಗೆಳೆಯರೆ.
ಏನು ಚೆನ್ನಾಗೈತೆ ಎಲ್ಲ.
ಅಲ್ಲಿ ಹೂಕೋಸ್ ನೋಡ್ದ?
这个后面的景可以吗？你自己取一个。我觉得这里面每个景都很好。
ಅಣ್ಣ
ಏನ್ ಹಾಕಂದ?
ನೋಡಲ್ಲಿ ಸೂರ್ಯಕಾಂತಿ ಗಿಡ, ಮಾರಿಗೋಲ್ಡ್, ಮ್ಯಾರಿಗೋಲ್ಡ್ ಎಲ್ಲ ಐತೆ ನೋಡಲ್ಲಿ.
ಇದು ಸೂರ್ಯಕಾಂತಿ. ಇವೆಲ್ಲ ಹೇಳು ಯಾವ್ದು ಹಿಂಗ್ ಬರೀ ಒಂದೊಂದ್ ಹೇಳ್ಬಿಟ್ರೆ ಹೆಂಗೆ?
ಸನ್ಫ್ಲವರ್ ಸನ್ಫ್ಲವರ್ ಯಾ ಯಾ ಅರ್ಧಕ್ಕರ್ಧ ಹೆಸರುಗಳು ಗೊತ್ತಿರಲ್ಲ, ಆಮೇಲೆ ಸುಮ್ಮನೆ ತಪ್ಪಾಗಿ ಹೇಳೋದು ಅವೆಲ್ಲ ಮಾಡಬಾರ್ದು.
ಎಲ್ಲ ಹೇಳು.
ನಮ್ದು ಹೇಳೋಣ, ನಮ್ಮ ಹೂವು ಯಾವ್ದೈತೆ ಅದು ಹೇಳೋಣ.
ಬೆಟ್ಟದ ಹೂವು ಇಲ್ವ ಇಲ್ಲ?
ನೋಡು ಅದು ನೋಡು, ಫ್ಲವರು
ಚೆಂಡು ಹೂವ.
ಏ
ಫ್ಲವರ್ಗಳು ಮದುವೆ. ಹಾಂ
ಅಯ್ಯಪ್ಪ ಸ್ವಾಮಿಗ
ಗೆಳೆಯರೇ, ಇಲ್ಲಿ ನೋಡಿ, ಇಲ್ಲಿ ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಹೂವ.
ಹಾಂ, ರುದ್ರಾಕ್ಷಿ ಗಿಡ,
ಹಾ, ಕೊನೆಗೂ ಸಿಕ್ಬಿಡ್ತು ನೋಡಿ.
ರುದ್ರಾಕ್ಷಿ ಗಿಡ
ಇಲ್ಲೆಲ್ಲ ಇದೆ ನೋಡಿ, ಇಲ್ಲೆಲ್ಲ ರುದ್ರಾಕ್ಷಿ ಹೂವ.
ಹೂವು ಗಿಡ ಪ್ಲಸ್ ಹೂವು.
ಇದು ಸೂರ್ಯ, ಇದೇ ಇದೇನ್ ಗಿಡ ಇದು? ಸೂರ್ಯಕಾಂತಿ ಅಲ್ಲ?
ಹಾಂ, ಸನ್ಫ್ಲವರು
ಸೂರ್ಯಕಾಂತಿ. ಮತ್ತೆ ಅದು ಮದ್ವೆಗೆ ಯೂಸ್ ಮಾಡೋದು.
ಡೆಕೋರೇಷನ್ ಡೆಕೋರೇಷನ್ಗಳಿಗೆಲ್ಲ ಹಾಕಿರ್ತಾರೆ.
ಮದ್ ಮದ್ವೆ ಅಲ್ಲ, ಜಾಸ್ತಿ ಬೊಕ್ಕೆಗೆ ಯೂಸ್ ಮಾಡ್ತಾರೆ ಅದನ್ನ. ಅದು ಕಾಸ್ಟ್ಲಿ, ತುಂಬಾ ಕಾಸ್ಟ್ಲಿ ಗಿಡ ಅದು.
ಅದಕ್ಕೇನೋ ಹೆಸ್ರದೇ.
ಅಷ್ಟಾಗ್ಲ ಬರಲ್ಲ ಅದು.
ಯಾವ್ದದು?
ಸ್ನೇಹಿತರೆ,
ಇದನ್ನು ಮಾಡ್ಬೋದು ನೋಡ.
ಫ್ಲವರ್ ಡೆಮೋ ಆಯಿತು. ಬರೀ ಇದಿತ್ತು ಅದರಲ್ಲಿ ಹೂಗಳೇ, ನಾವು ನೋಡೋದಂತೂ ಏನಿರಲಿಲ್ಲ. ಏನ ಹೆಂಗಿತ್ತಪ್ಪ ಅದೇ?
ಫ್ಲವರ್ ಡ್ಯಾಮು ತುಂಬ ಚೆನ್ನಾಗಿದೆ. ಅಂದರೆ ಬೇರೆ ಬೇರೆ ದೇಶದ್ದು ಹೆಣ್ಮಕ್ಳಿಗೆ ಸರಿ.
ಬರೀ ಹೆಣ್ಮಕ್ಳಿಗೆ ಸರಿ ಅಷ್ಟೇ ಅದು, ಫೋಟೋ ಶೂಟ್ ಎಲ್ಲ.
ಅಂದರೆ ಏನಂದರೆ ಬೇರೆ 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 ದೇಶದ ಗಿಡ ಹೂವು ಎಲ್ಲ ಇದೆ, ನೋಡ್ಬೋದು.
ಹ್ಮ್ ಸರಿ. ಇದು ಕ್ಲೌಡ್ ಫಾರೆಸ್ಟ್ ಗೆಳೆಯರೆ, ಕ್ಲೌಡ್ ಫಾರೆಸ್ಟ್. ಒಳ್ಳೆ ಫಾಲ್ಸ್ ಇದೆ ಒಳಗಡೆ, ತಣ್ಣಗಿದೆ ಇಲ್ಲಿ ಒಳಗಡೆ.
ಇದು ಕ್ಲೌಡ್ ಫಾರೆಸ್ಟು ನೋಡ್ರಿ, ಇದೇ ಬಹಳ ಮುಖ್ಯ.
ನೋಡಿ ಗೆಳೆಯರೆ, ಯಾವ್ದೋ ಫಿಲಮ್ಗಳೆಲ್ಲ ಇರುತ್ತಲ್ಲ ಆ ಥರ ಇದೆ. ಅವರೇ ಮಾಡಿರೋದು man made cloud, man made forest. ಏನಣ್ಣ ಏನ್ ಪುಟ್ರಂಗಣ ಪುಟ್ರಂಗಣ ನೋಡಿ ಗೆಳೆಯರೆ, ಇದು ಫಾಲ್ಸ್, ಮ್ಯಾನ್ ಮೇಡ್ ಫಾಲ್ಸ್. ಅಂತ ಕಿಕ್ಕೇನಿಲ್ಲ, ಆದ್ರೂ ಕೂಡ ಜನ ಸಾಗರ. ಇವ್ರಿಗೆಲ್ಲ ಇದೇ ಖುಷಿ. ನಾವು ಜೋಗ್ ಫಾಲ್ಸು, ಈ ದಿಡ್ಪೆ ಫಾಲ್ಸು, ಬಂಡೆಜ್ಜೆ ಫಾಲ್ಸು ಅವೆಲ್ಲ ನೋಡಿರೋದ್ರಿಂದ ಏನು ಅಷ್ಟೊಂದು ಕಿಕ್ ಅನ್ಸ್ತಾ ಇಲ್ಲ. ನಮ್ಮ ಗಿರಿ ಮಾತ್ರ ಅವಾಗಿಂದ ಬರೀ ಫೋಟೋ ಶೂಟ್ ಮಾಡಿಸ್ತಾವನೆ. ಈ ಚಾರ್ಮುಡಿ ಕಡೆ ಹೊರಟೋದ್ರೆ ಈ ಥರ ಫಾಲ್ಸ್ ಎಷ್ಟು ನೋಡ್ಬೋದು, ಮಂಗಳೂರು ಆ ಕಡೆ ಹೊರಟೋದ್ರೆ. ಬಟ್ ಇಲ್ಲಿ ನೋಡಿ, ಅದಕ್ಕೋಸ್ಕರ ಎಷ್ಟು ಜನ ಇದ್ದಾರೆ ಹೇಳ
ಏನಣ್ಣ ಹೆಂಗನ್ಸ್ತು ಕ್ಲೌಡ್ ಫಾರೆಸ್ಟು?
ಲೇ ಕಂದ.
ಕ್ಲೌಡ್ ಫಾರೆಸ್ಟ್ ಅಲ್ಲಿರೋ ಫಾಲ್ಸು
ನಮ್ಮ ಕಡೆ ಒರಿಜಿನಲ್ ಫಾರೆಸ್ಟ್ ನೋಡ್ಬಿಟ್ಟು ಇವೆಲ್ಲ ಏನು ಕಿಕ್ಕೇ ಇಲ್ಲ ಸೀರಿಯಸ್ಲಿ.
ಇವಾಗ ಈ ಟೈಮಾಗ ಈ ಟೈ
ಈ ಟೈಮಾಗ ನಮ್ಮ ಚಿಕ್ಕಮಂಗ್ಳೂರ್ ಕಡೆ ಹೊರಟೋಗಿದ್ರೆ ಎಂತ ಕಿಕ್ ಗೊತ್ತಾ?
ಹಾಂ ಏ ರೋಡ್ ರೋಡ್ಗೂ ಫಾಲ್ಸು.
ರೋಡ್ ರೋಡ್ಗೂ ಫಾಲ್ಸು. ನಮ್ಮ ಚಾರ್ಮುಡಿ ಕಡೆ ಹೊರಟೋಗ್ಬಿಟ್ರೆ ಮಜವೋ ಮಜಾ.
ಒಟ್ನ ಚೆನ್ನಾಗೈತೆ ಏನೋ ಇಲ್ಲಿ.
ಬಟ್ ಅದು ಏನಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳು ನೋಡ್ಬೋದು ಅಷ್ಟೇ ಇಲ್ಲಿ.
ಹಾಂ, ಡಿಫ್ರೆಂಟ್ ಗಿಡಗಳು.
ಹ್ಞೂ ಹ್ಞೂ ನೋಡಿ ತೋರಿಸಿ ಹಿಂದೆ ಕಡೆಯಿಂದ.
ಏನು ಇಲ್ಲ ನಮ್ಮ ಕಡೆ ಹಳೆ ಬಿಡೆ ಬೇರೆ ಬಂದು ನಂಜನಗೂಡ ಫೋಟೋ ಹೊಡ್ಕೊಂಡ್ರೆ ಇವರೆಲ್ಲ.
ಯಾಕಿಲ್ಲ?
ಬೇರೆ ನೋಡಿ, ನಾವು ಬೆಳಗ್ಗೆ ಅಲ್ಲಿಂದನೇ ಹೋಗಿ ವಿಡಿಯೋ ಮಾಡಿದ್ದು. ತುದಿಯಲ್ಲಿ ನೋಡಿ ಎಷ್ಟು ಎತ್ತರ ಕಟ್ಟಿದ್ದಾರೆ, ಫಿಫ್ಟಿ ಸೆವೆಂತ್ ಫ್ಲೋರಲ್ಲೂ. ಹಾಂ, ಇವಾಗ ನಾವು ಬಂದಿರೋದು ಯಾವ್ದು ಗಿರಿ ಇದು?
Garden garden by the bay.
Garden by the bay. Time ಆಗಲೇ ಏಳುವರೆ, ಟೈಮ್ ಏಳುವರೆ ಆಗಿದೆ, ಬಟ್ ಇನ್ನೂ ಕತ್ಲಾಗಿಲ್ಲ. ನಮ್ಮ ಗಿರಿ ಫುಲ್ಲು ವೀಡಿಯೋಗೆ ರೆಡಿ ಆಗ್ತಾ ಇದ್ದಾನೆ, ಫುಲ್ ವೀಡಿಯೋ ಮಾಡೋಕ್ಕೆ. ಹೆಂಗೈತಪ್ಪ ಗಿರಿ?
ತುಂಬ ಚೆನ್ನಾಗಿದೆ ಇದು ಮಾತ್ರ. ಇನ್ನು ಇನ್ನೂ ಒಂದು ಹತ್ತು ನಿಮಿಷ ಹೋದರೆ ಲೈಟಿಂಗ್ಸ್ಗಂತೂ ತುಂಬ ಸೂಪರಾಗಿರುತ್ತೆ ನೋಡೋದಕ್ಕಂತೂ.
ಹಾಂ ನೋಡಿ, ಬಟ್ ಅದು ಕೂಡ ಚೆನ್ನಾಗಿರುತ್ತೆ,
ಹಾಂ, ಸಖತ್ತಾಗಿದೆ. ಬೆಳಗ್ಗೆಯಿಂದ ನಮಗೆ ಕ್ಲೌಡ್ ಫಾರೆಸ್ಟ್ ಆಗಲಿ ಬೇರೆ ಎಲ್ಲ ಸ್ವಲ್ಪ ಏನು ಅಷ್ಟು ಕಿಕ್ಕಿರಲಿಲ್ಲ. ಇದೊಂದು ಸ್ವಲ್ಪ ತುಂಬ ಚೆನ್ನಾಗಿದೆ ನೋಡೋದಕ್ಕೆಲ್ಲ.
ನೋಡ್ಬೋದು. ನೋಡಿ
ಫೋಟೋಸ್ಗೆ ಆಗಲಿ ಎಲ್ಲ ಸುಪ್ ತುಂಬಾ ಚೆನ್ನಾಗಿ ಬರ್ತಾಯಿದೆ ಫೋಟೋಸ್ ಇಲ್ಲಿ.
ನೋಡಿ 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 ನೋಡಿ, ಎಲ್ಲೆಲ್ಲೂ ಇದನ್ನ ಸೂಪರ್ ಟ್ರೀ ಅಂತಾರೆ. ಈ ಒಂದೊಂದನ್ನು ಸೂಪರ್ ಟ್ರೀ ಅಂತಾರೆ. ನಾವು ಅದ್ರ ಮೇಲೆ ಹೋಗ್ತೀವಿ, ಬಟ್ ಇವತ್ತು ಎಂಟ್ರಿ ಇಲ್ಲ, ಅಲ್ಲಿ ಹೋಗ್ಬೇಕು.
ನಾವು ಆ್ಯಕ್ಚುಲಿ ಇಲ್ಲಿ ಇಲ್ಲಿ ಹೋಗ್ಬೇಕಾಗಿತ್ತು. ಇಲ್ಲಿ ಮೇಲೆ ಒಂದು ಸೆಂಟ್ರಲ್ ಒಂದು ಇದಿದೆ ಸ್ಕೈ ಸ್ಕೈವಾಕ್ ಥರದ್ದು, ಅಲ್ಲಿ ಅದ್ರ ಮೇಲೆ ಹೋಗ್ಬೇಕಾಗಿತ್ತು. ಅದೇನೋ ಮಂತ್ಲಿ ಮೇಂಟೆನೆನ್ಸ್ ಕ್ಲೋಸ್ ಅಂತ ಮಾಡಿದ್ದಾರೆ. ನಾಳೆ ಬಂದು ಇಲ್ಲ ಸ್ಯಾಟರ್ಡೆ ಬಂದು ಹೋಗಬೇಕು. ಇನ್ನೂ ಎರಡು ದಿನ ಇರ್ತೀವಿ, ಅಷ್ಟರಲ್ಲಿ ಬಂದು ಹೋಗಬೇಕು.
ಸರಿ ಗೆಳೆಯರೆ, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದೀವಿ ಇವತ್ತಿಗೆ ಇಲ್ಲಿಗೆ. ಬಾಯ್ ಹೇಳಪ್ಪ ಕಂದ, ಬಾಯ್ ಹೇಳ್ಬಿಡು.
ಹ್ಞೂ
ಒಳ್ಳೆ ಶರ್ಟ್ ಹಾಕಿದ್ಯಾ?
ಹ್ಞೂ ಬಾಯ್ ಬಾಯ್ ಎಲ್ಲರಿಗೂ ಬಾಯ್.
ಹಾಂ,
ನಾಳೆ ಯೂನಿವರ್ಸಲ್ ಸ್ಟುಡಿಯೋದು ಎಲ್ಲ ಮಾಡಿ ಹಾಕ್ತೀವಿ ನೋಡಿ.
ಬಾಯ್ ಬಾಯ್.